ಬಂಧುಗಳೇ, ಇಲ್ಲಿ ಹೆಚ್ಚು ಹೊತ್ತು ನಾವು ಸಭೆ ನಡೆಸೋದಿಲ್ಲ. ಒಂದೆರಡು ಪ್ರಾಸ್ತಾವಿಕ ಮಾತು. ಇಡೀ ಕರ್ನಾಟಕದಲ್ಲಿ ಇವತ್ತು ಗಾಂಧಿ ಹುತಾತ್ಮ ಆದ ದಿನ. ಗಾಂಧಿಯ ಬಗ್ಗೆ ನಾವು ಹೇಳೋ ಅಗತ್ಯ ಇಲ್ಲ. ಗಾಂಧಿಯನ್ನ ಯಾರು ಕೊಂದ್ರು ಅಂತಾನೂ ಹೇಳೋ ಅಗತ್ಯ ಇಲ್ಲ. ಕೋಮುವಾದಿ ಹಿಂದುತ್ವವಾದಿಗಳು ಗಾಂಧಿಯನ್ನ ಕೊಂದ್ರು. ಇವತ್ತು ಅವರ ಆಶಯಗಳನ್ನ ಮಣ್ಪಾಲ್ ಮಾಡಿದ್ದಾರೆ. ಗಾಂಧಿ ಅಂದ್ರೆ ಸಾಮರಸ್ಯಕ್ಕೆ, ಹಿಂದೂ ಮುಸ್ಲಿಮರ ಐಕ್ಯತೆಗೆ ಒಂದು ಆಧಾರ ಸ್ತಂಭ ಅವರು. ಅಂತ ಮಹಾತ್ಮ ಗಾಂಧಿಯನ್ನ ಬಹುಮುಖ್ಯವಾಗಿ ಅದೇ ವಿಚಾರಕ್ಕೆ ಮೂಲಭೂತವಾದಿಗಳು ಅಥವಾ ಕೋಮುವಾದಿಗಳು ಗಾಂಧಿಯನ್ನ ಹತ್ಯೆ ಮಾಡಿದ್ದಾರೆ. ಅದನ್ನ ಒಂದು ಸಂಕೇತವಾಗಿ ಇಟ್ಕೊಂಡು ನಾವು ಇವತ್ತು ಇಡೀ ರಾಜ್ಯದಲ್ಲಿ, karnataka ರಾಜ್ಯದಲ್ಲಿ ಇವತ್ತು ಸೌಹಾರ್ದತೆಗೆ ಧಕ್ಕೆ ಬರ್ತಾ ಇದೆ. ಯಾಕೆಂತಂದ್ರೆ karnataka ರಾಜ್ಯ ಅಂತಕ್ಕಂಥದ್ದು ಒಂದು ಸೌಹಾರ್ದತೆಗೆ ಒಂದು ಪರಂಪರೆನೇ ಇದೆ. ಆ ಪರಂಪರೆಯನ್ನು ಇವತ್ತು ನಾಶ ಮಾಡ್ತಾ ಇದ್ದಾರೆ. ನಾವು ಕರಪತ್ರದಲ್ಲಿ ಹತ್ತಾರು ವಿಚಾರಗಳನ್ನು ಹಾಕಿದ್ದೇವೆ. ದಯಮಾಡಿ ನೀವು ಇನ್ನೊಂದ್ಸಾರಿ ಆ ಕರಪತ್ರವನ್ನು ಓದಬೇಕು. ಇಡೀ ಕರ್ನಾಟಕದಲ್ಲಿ ಹೇಗೆ ಸೌಹಾರ್ದತೆ ನೆಲೆಸಿದೆ ಹಿಂದೂಗಳ ನಡುವೆ, ಮುಸ್ಲಿಮರ ನಡುವೆ, ಬೇರೆ ಬೇರೆ ಜನಸಮುದಾಯಗಳ ನಡುವೆ ಅಂತೇಳಿ ನಾವು ಆ ಕರಪತ್ರದಲ್ಲಿ ಹಾಕಿದ್ದೇವೆ. ದಯಮಾಡಿ ಅದನ್ನೆಲ್ಲ ತಾವು ಓದಬೇಕು. ಅಂತ ಒಂದು ಸೌಹಾರ್ದತೆ ಇರ್ತಕ್ಕಂಥ ಪರಂಪರೆ ಇರ್ತಕ್ಕಂಥ ಕರ್ನಾಟಕವನ್ನ ಇವತ್ತು ದೇವರು, ಧರ್ಮ ಅವರು ಲಾಭ ಮಾಡಲಿಕ್ಕೆ, ರಾಜಕೀಯ ಲಾಭಕ್ಕೆ, ಅಧಿಕಾರದ ಲಾಭಕ್ಕೆ ಇವತ್ತು ನಡೀತಾ ಇರ್ತಕ್ಕಂಥ ಒಂದು ಸತ್ಯದ ವಿದ್ಯಮಾನ. ಸೊ ಅದರಿಂದ ಬಂಧುಗಳೇ, ಇಂಥ ಒಂದು ಬಹಳ ಗಂಭೀರವಾಗಿರ್ತಕ್ಕಂಥ ಒಂದು ಸಂಕೀರ್ಣ ಸಂದರ್ಭದಲ್ಲಿ ಜನರ ಐಕ್ಯತೆಯನ್ನ ಉಳಿಸಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಇವತ್ತು ನಾವು ಸಾಂಕೇತಿಕವಾಗಿ ಕೆಲವೇ ಮಂದಿ ಸೇರಿರ್ಬೋದು, ಆದರೆ ನಮ್ಮ ಮೇಲೆ ದೊಡ್ಡ ಜವಾಬ್ದಾರಿ ಇದೆ. ಏನಾದರೂ ಆಗಲಿ, ಪ್ರಾಣ ಕೊಟ್ಟಾದರೂ ಇವತ್ತು ಈ ರಾಜ್ಯದ ಜನರ ಐಕ್ಯತೆಯನ್ನ ಜನರ ಹಿತದೃಷ್ಟಿಯಿಂದ ಉಳಿಸಬೇಕಾಗಿದೆ. ರೈತರ ಹಿತದೃಷ್ಟಿಯಿಂದ, ಬಡವರ ಹಿತದೃಷ್ಟಿಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ, ನಿರುದ್ಯೋಗಿ ಯುವಕರ ಹಿತದೃಷ್ಟಿಯಿಂದ ನಾವು ಉಳಿಸಬೇಕಾಗಿದೆ. ಪತ್ರಿಕೆಯಲ್ಲಿ ದಿನೇ ದಿನೇ ಬರ್ತಾ ಇದೆ. ಈ ಕೋಮುವಾದದ ಹಿನ್ನೆಲೆಯಲ್ಲಿ ಇವತ್ತು ಯಾರ್ಯಾರಿಗೆ, ಬಡವರಿಗೆ, ದೀನ ದಲಿತರಿಗೆ ಇರ್ತಕ್ಕಂಥ ಮೀಸಲಾತಿಗಳನ್ನು ಕಿತ್ಕೊಳ್ತಾ ಇದ್ದಾರೆ, ಅವರ ಹಕ್ಕುಗಳನ್ನು ಕಿತ್ಕೊಳ್ತಾ ಇದ್ದಾರೆ. ಆದ್ರಿಂದ ಬಹಳ ಎಚ್ಚರಿಕೆಯಂತ ಇರುವಂಥ ಈ ಕಾಲದಲ್ಲಿ ನಾವು ಈ ಸಂದೇಶವನ್ನ, ಸೌಹಾರ್ದತೆ ಯಾಕೆ ಬೇಕು ಅಂತಕ್ಕಂಥ ಸಂದೇಶವನ್ನ ಇಡೀ ಈ ವರ್ಷ ಪೂರ್ತಿ ನಾವು ಮಾಡಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ. ಎಲ್ಲರೂ ಸಹ ಸಹಕಾರ ಕೊಡಬೇಕು. ರಾಜ್ಯ ಮಟ್ಟದ ಸೌಹಾರ್ದ karnataka ಸೌಹಾರ್ದ ವೇದಿಕೆಯ ಪರವಾಗಿ ನಾನು ತಮ್ಮಲ್ಲಿ ಮನವಿ ಮಾಡ್ತಾ.
ಗಾಂಧಿ ಹುತಾತ್ಮರಾದಂಥ ದಿನ. ಸ್ವಾತಂತ್ರ್ಯ ಬಂದಾಗ ಒಂದು ಕಡೆ ನಾವೆಲ್ಲ ಒಂದು ಸೆಲೆಬ್ರೇಟ್ ಮಾಡ್ತಾ ಇರ್ತಕ್ಕಂಥ, ಅಂದರೆ ಇಡೀ ದೇಶ ಒಂದು ಕಡೆ ಆಚರಿಸ್ತಾ ಇತ್ತು ಹಬ್ಬವನ್ನು, ಸ್ವಾತಂತ್ರ್ಯ ಪಡ್ಕೊಂಡು ನಾವು. ಆದರೆ ಗಾಂಧೀಜಿ ಅವರು ವೆಸ್ಟ್ ಬೆಂಗಾಲ್ನಲ್ಲಿ ಹಿಂದೂ ಮುಸ್ಲಿಂ ಜಗಳ ತಪ್ಸಕ್ಕೆ ಹೋಗಿದ್ರು. ಅದು ಯಾವ ಮಟ್ಟಕ್ಕೆ ಹೋಗಿದ್ದು ಅಂದರೆ, ಇಬ್ಬರು ಗಾಂಧೀಜಿಯವ್ರನ್ನ ನಮ್ಮ ದ್ವೇಷಿ ಅನ್ನೋ ಮಟ್ಟಕ್ಕೆ ಗಾಂಧೀಜಿಯವರು ಹೊಡೆಯುವಂಥ ಮಟ್ಟಕ್ಕೆ ಹೋಗಿದ್ರು. ಗಾಂಧಿ ಅದನ್ನು ಲೆಕ್ಕಿಸದೆ ಅವರು ಬಂದು, ನಾನು ಈಗಾಗಲೇ ವಯಸ್ಸಾಗಿದೆ, ಸ್ವಾತಂತ್ರ್ಯ ಸಿಕ್ಕಿದೆ, ನಾನು ನಿಮ್ಮೆಲ್ಲರ ಹಿತವನ್ನು ಬಯಸ್ತೇನೆ, ಅದಷ್ಟೇ ನನಗೆ ಮುಖ್ಯ, ನೀವು ಕೊಲ್ಲುವ ಆಗಿದ್ರೆ ನನ್ನನ್ನು ಕೊಲ್ಲಿ ಅಂದರು. ಆ ಕ್ಷಣವೇ ಅಲ್ಲಿದ್ದಂಥ ಎರಡೂ ಸಮೂಹದ ಜನಗಳು ಅವರನ್ನು ತದೇಕಚಿತ್ತವಾಗಿ ನೋಡಿದ್ರು. ಇದನ್ನು ಯಾಕೆ ನೆನೆಸ್ಕೊಳ್ಬೇಕು ಅಂದರೆ ಬಂಧುಗಳೇ, ಇದು ಭಾರತ, ಇದು ಎಲ್ಲರ ಬಂಧುತ್ವದ ಭಾರತ. ಇಲ್ಲಿ ನಾವು ಯಾವುದನ್ನು ಒಡಕಿಗಾಗಿಯೋ, ಯಾವುದೋ ಒಂದು ಪಕ್ಷದ ಒಡಕಿಗಾಗಿಯೋ ಅಥವಾ ಯಾವುದೋ ಒಂದು ವರ್ಗದ ಹಿತಕ್ಕಾಗಿಯೋ ಭಾರತವನ್ನು ಬಲಿ ಕೊಡುವ ಅಗತ್ಯವಿಲ್ಲ. ಕುವೆಂಪು ಹೇಳಿರೋದು ಯಾವ ಮತದವನು ಅಲ್ಲ, ಎಲ್ಲ ಮತದವನು ನಾನು, ನಮ್ಮೆಲ್ಲ ದೇವರುಗಳಿಗೂ ದೊಡ್ಡದಾಗಿರ್ತಕ್ಕಂಥ ಭಾರತ, ಭಾರತವೇ ಎಲ್ಲಕ್ಕಿಂತ ದೊಡ್ಡದು. ಏಕೆಂದ್ರೆ ಅದು ನಮ್ಮೆಲ್ಲರನ್ನು ಹೊತ್ಕೊಂಡಿರ್ತಕ್ಕಂಥ ತೊಟ್ಟಿಲು ಅದು. ಈ ತಾಯಿಯ ತೊಟ್ಟಿಲನ್ನ ನಾವು ಒಡಕಿನಿಂದ ಕಳ್ಕೊಂಡ್ರೆ ಖಂಡಿತವಾಗ್ಲೂ ನಾವು ಪಡ್ಕೊಂಡಿರ್ತಕ್ಕಂಥ ಸ್ವಾತಂತ್ರ್ಯವನ್ನ ಮತ್ತೆ ನಾವು ಕಳ್ಕೊಳ್ತಾ ಇದ್ದೀವಂತ ಒಂದು ಸ್ಥಿತಿಗೆ ಖಂಡಿತವಾಗ್ಲೂ ಬರ್ತೀವಿ. ಬಾಬಾ ಸಾಹೇಬರು ಸಂವಿಧಾನವನ್ನ ಒಪ್ಪಿಸ್ಬೇಕಾದ್ರೆ, ನೆಹರು ಸಂಪುಟಕ್ಕೆ ಒಪ್ಪಿಸ್ಬೇಕಾದ್ರೆ ಹೇಳಿದ್ರು, ಇದು ತುಂಬಾ ವಿರೋಧ ಭಾಷೆಗಳಿರ್ತಕ್ಕಂಥ ಸಮಾಜ, ಹಾಗಾಗಿ ನಾವು ಒಳಗಡೆ ಇನ್ನೂ ಭಾರತೀಯರಾಗಬೇಕಾಗಿದೆ. ಇದನ್ನ ವಿವೇಕಾನಂದ ಅವ್ರು ಹೇಳೋದು, ನಿನ್ನ ಹೃದಯದಲ್ಲಿ ಭಾರತೀಯತೆ ಬರಲಿ ಅಂತ. ಹಾಗಾಗಿ ಇಂಥ ಭಾರತೀಯತೆಯನ್ನ ಸಂವಿಧಾನ ಹೇಳ್ತಿದೆ. ಈ ಸಂವಿಧಾನ ತುಂಬಾ ಒಳ್ಳೇದಾಗಿದ್ರೆ, ಆದ್ರೆ ಇದು ಒಳ್ಳೆಯವ್ರಿಗೆ ಸಿಕ್ಕಿದ್ರೆ ಭಾರತ ಉಳಿಯುತ್ತೆ, ಇಲ್ಲ ಅಂದ್ರೆ ಇದು ಕೆಟ್ಟವ್ರಿಗೆ ಸಿಕ್ಕಿದ್ರೆ ಇದು ಎಂತ ಒಳ್ಳೆ ಸಂವಿಧಾನವಾದ್ರೂ ಕೂಡ ಇದು ಹಾನಿಯಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ಭಾರತ ಅಂತಕ್ಕಂಥದ್ದನ್ನ ನಾವು ನಿಜದ ಸತ್ಯ ಏನು, ಚರಿತ್ರೆ ಏನು ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ದೇನೆ. ನಮ್ಮ ಕುವೆಂಪು ಅವರು ಇದು ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನ ಉದ್ಯಾನ, ಇದಕ್ಕೆ ನಾವು ಒಡಕನ್ನ ಉಂಟು ಮಾಡಿದ್ರೆ ನಿಜವಾಗ್ಲೂ ನಾವೇ ನೆಲದ್ರೋಹಿಗಳಾಗ್ತೇವೆ, ತಾಯಿ ದ್ರೋಹಿಗಳಾಗ್ತೇವೆ, ಈ ಮಣ್ಣಿನ ಪರಂಪರೆಯ ದ್ರೋಹಿಗಳಾಗ್ತೇವೆ. ಹಾಗಾಗಿ ಸೌಹಾರ್ದತೆ, ನಾವೆಲ್ಲ ಸಾಮರಸ್ಯದಿಂದ ಹೇಗೆ ಹಾರ್ಮೋನಿಯಲ್ಲಿ ಸಾ ರಿ ಗ ಮ ಪದ ನಿಸ ಅಂತ ಎಲ್ಲವನ್ನ ಸೇರಿಸಿ ನಾವು ನುಡಿಸ್ತೀವೋ, ಈ ಹಿಂದುವೋ ಮುಸಲನೋ ಕ್ರೈಸ್ತನೋ ಪಾರಸಿಕನೋ ಎಲ್ಲರೂ ಕೂಡ ನಾವೆಲ್ಲ ಸೇರಿದ್ರೇನೆ ಭಾರತ ಆಗುತ್ತೆ. ಭಾರತ ಅಂದ್ರೆ ಕೇವಲ ಯಾವುದೋ ಸಂಕೇತಗಳಲ್ಲ, ಭಾರತ ಅಂದ್ರೆ ಬರೀ ಮಣ್ಣಲ್ಲ, ಅದು ಜನ ಅಂತಕ್ಕಂಥ ಮಾತನ್ನ, ನಮ್ಮ ಬದುಕು, ನಮ್ಮ ಪರಂಪರೆ ಅರ್ಥ ಮಾಡಿಕೊಳ್ಳುವ ಅಂತ ಹೇಳ್ತಾ ಈ ಒಂದು ಅವಕಾಶಕ್ಕಾಗಿ ನನಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ಕೂಡ, ಆಯೋಜಕರಿಗೆ ಮತ್ತು ಇರ್ತಕ್ಕಂಥ ಎಲ್ಲರಿಗೂ, ಸಾರ್ವಜನಿಕ ಬಂಧುಗಳಿಗೂ ಕೂಡ ನನ್ನ ಮಾತುಗಳನ್ನ ಮುಗಿಸ್ತಾ ಎಲ್ಲರಿಗೂ ವಂದನೆಗಳನ್ನ ಸಲ್ಲಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಕನ್ನಡದ ಎಲ್ಲ ಜಾಣ ಜಾಣರಿಗೆ ನಮಸ್ಕಾರ. ನನಗೆ ಗೊತ್ತು, ಜಾಸ್ತಿ ನಾನು ಸಮಯ ತಗೊಳಲ್ಲ. ಇವತ್ತು ಗೊತ್ತಿದೆ, ಜನವರಿ 30 ಅಂದರೆ 1948 ಇಡೀ ಜಗತ್ತಿನ ಎದುರು, ಜಗತ್ತಿನ ಎಲ್ಲ ಮಾನವಂತರ ಎದುರು ಭಾರತ ತಲೆ ತಗ್ಗಿಸುವಂಥ ದಿನ, ನಮ್ಮ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯನ್ನ ಕೊಂದ ದಿನ. 2500 ವರ್ಷಗಳ ಹಿಂದಿನ ಬುದ್ಧನ ಪ್ರತಿಧ್ವನಿಯಾಗಿ ಹುಟ್ಟಿದ ರಾಷ್ಟ್ರಪಿತ ಮಹಾತ್ಮ ಗಾಂಧಿಯನ್ನು ನಾವು ಕಳ್ಕೊಂಡ್ವಿ. ನಿಮ್ಗೆ ಗೊತ್ತಿದೆ, ಗಾಂಧಿಯ ರಾಮ, ಗಾಂಧಿ ಅತ್ಯಂತ ಶ್ರೇಷ್ಠ ಹಿಂದೂ. ಅವ್ರು ಹೇಳ್ತಾರೆ, ನಾನು ಶ್ರೇಷ್ಠ ಹಿಂದೂ ಆಗಿರೋದ್ರಿಂದನೇ ನಾನು ಎಲ್ಲವನ್ನೂ ಸಹ, ಎಲ್ಲ ಧರ್ಮವನ್ನು ಸಹ ನಾನು ತುಂಬ ಪ್ರೀತಿಯಿಂದ ನೋಡ್ತೀನಿ ಅಂತ ಹೇಳ್ಬಿಟ್ಟು ಗಾಂಧಿಯ ರಾಮ ತುಂಬ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ರಾಮ ಅಯೋಧ್ಯೆ ರಾಮ ಅಲ್ಲ, ದಶರಥನ ಮಗ ರಾಮ ಅಲ್ಲ, ಅವನಿಗೆ ಹುಟ್ಟಿಲ್ಲ ಸಾವಿಲ್ಲ ಅಂತ. ಗಾಂಧೀಜಿಯ ಸಬರಮತಿ ಆಶ್ರಮದಲ್ಲಿ ಮಂದಿರಗಳಿರಲಿಲ್ಲ, ಮೂರ್ತಿಗಳಿರಲಿಲ್ಲ, ಪ್ರಾರ್ಥನೆ ಒಂದೇ ಇತ್ತು ಅವ್ರಿಗೆ. ಇದನ್ನ ಅರ್ಥ ಮಾಡ್ಕೋಬೇಕು. ಮತ್ತು ಲಂಕೇಶ್ ತುಂಬ ಚೆನ್ನಾಗಿ ಹೇಳ್ತಾರೆ, ಒಬ್ಬ ಹಿಂದೂ ತಾಯಿ ತನ್ನ ಮಗುಗೆ ಎಷ್ಟು ಪ್ರೀತಿನ ತೋರಿಸ್ತಾಳೋ, ಒಂದು ಮುಸಲ್ಮಾನ್ ತಾಯಿನೂ ಸಹ ತನ್ನ ಮಗುಗೆ ಅಷ್ಟೇ ಪ್ರೀತಿನ ತೋರಿಸ್ತಾಳೆ. ಈ karnataka ದ ಒಂದು ಹೆಣ್ಮಗಳು ಏನು ಕನಸುಗಳು ಕಾಣ್ತಾಳೋ ಅದೇ ಕನಸನ್ನು ಆಫ್ರಿಕಾದ ಯಾವುದೋ ಕಗ್ಗಾಡನ ಹೆಣ್ಮಗಳು ಸಹ ಕಾಣ್ತಾಳೆ. ಮತ್ತು ನಮ್ಮ ಕನ್ನಡದ ನೆಲ ಇದೆಯಲ್ಲ, ಇದು ಯಾವತ್ತೂ ಸೌಹಾರ್ದ ನೆಲ. ಮನುಷ್ಯ ಜಾತಿ ತಾನು ಒಂದೇ ಒಲ್ಲಂಬಂತ ಪಂಪ ಹೇಳ್ತಾನೆ. ಬಸವಣ್ಣ ಗೊತ್ತೇ ಇದೆ ನಿಮಗೆ, ಅಂತರ್ಜಾತಿ ಮದುವೆನ 900 ವರ್ಷಗಳಿಂದಲೇ ಮಾಡಿಸ್ತಾ. ಮತ್ತು ಕುವೆಂಪು ಕಳೆದ ಶತಮಾನದ ಸಾಂಸ್ಕೃತಿಕ ನಾಯಕ ಅಂದರೆ ಅದು ವಿಶ್ವಕವಿ ಮಹಾಕವಿ ಕುವೆಂಪು ಅವರು. ಇವ್ರು ಹೇಳಿದಂಥ ಸರ್ವ ಜನಾಂಗದ ಶಾಂತಿಯ ತೋಟ ಇದೆಯಲ್ಲ, ಅದಕ್ಕೆ ಇವತ್ತು ಗುರುತು ಬೆಲೆ ಇದೆ. ಇವತ್ತು ಹಿಂಸಾವಾದಿಗಳು ಯಾರು ಜಗತ್ತಲ್ಲಿ ಉಳಿದಿಲ್ಲ. ಬುದ್ಧನೇ ಉಳಿದಿರೋದು, ಬಸವಣ್ಣ ಉಳಿದಾನೆ, ಕ್ರಿಸ್ತನೇ ಉಳಿದಿರೋದು, ಸಾಕ್ರೆಟಿಸೇ ಉಳಿದಿರೋದು, ಗಾಂಧಿನೇ ಉಳಿದಿರೋದು. ಇಂಥ 100 ಕೋಮುವಾದಿಗಳು ಬಂದರು ಗಾಂಧಿಯನ್ನು ಮೆಟ್ಟಕ್ಕಾಗಲ್ಲ ಅಂತ ಹೇಳ್ತಾ ಎಲ್ರಿಗೂ ಸಹ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ ನಾನು ಮಾತು ಮುಗಿಸ್ತೀನಿ.
ಅಂತ ಮಹಾತ್ಮ ಗಾಂಧೀಜಿಯವ್ರನ್ನ ನಾವಿವತ್ತು ಕಳ್ಕೊಂಡು ಇಷ್ಟು ವರ್ಷಗಳಾಯಿತು. ಗಾಂಧೀಜಿಯವ್ರನ್ನ ಮಾತ್ರ ಕಳ್ಕೊಂಡಿಲ್ಲ, ಅವರು ಕಂಡಂಥ ಆಶಯಗಳು, ಬಸವಣ್ಣನವರ ಆಶಯ ಆಗಿರ್ಬೋದು, ಬುದ್ಧನ ಆಶಯ ಆಗಿರ್ಬೋದು, ಕುವೆಂಪುರವರ ಆಶಯ ಆಗಿರ್ಬೋದು, ಅಥವಾ ನಮ್ಮ ಬಾಬಾ ಸಾಹೇಬರ ಆಶಯಗಳನ್ನೆಲ್ಲ ಆಗಿರ್ಬೋದು, ಇವುಗಳನ್ನು ಹಂತ ಹಂತವಾಗಿ ಕೊಲ್ತಾ ಇದ್ದಾರೆ. ಯಾಕೆ ಕೊಲ್ತಾ ಇದ್ದಾರೆ ಅಂದರೆ, ನಾವಿವತ್ತು ನೆನೆಸ್ಕೊಬೇಕಾಗಿರೋಂಥ ಡಾಕ್ಟರ್ BR Ambedkar ಅವರ ಒಂದು ಮಾತು ಯಾವುದು ಅಂದರೆ, ಇತಿಹಾಸ ಮರೆತವನು ಇತಿಹಾಸ ಸೃಷ್ಟಿಸಲಾರ ಅಂತ. ಅಂದರೆ ನಾವು ಸಮಾಜವನ್ನು ಕಟ್ಟಬೇಕಾದ್ರೆ ನಮ್ಮೆಲ್ಲರನ್ನ ಒಟ್ಟುಗೂಡಿಸ್ಬೇಕು ಅಂದರೆ ಅವುಗಳನ್ನು ನಾವು ಅರ್ಥಕೊಬೇಕು. ಇತಿಹಾಸದಲ್ಲಿ ಯಾವ ರೀತಿ ನಮ್ಮನ್ನು ಹೊಡಿತಾ ಬರ್ತಾ ಇದ್ದಾರೆ. ಕೇವಲ ಬ್ರಿಟಿಷರು ಮಾತ್ರ ಹೊಡಿಲಿಲ್ಲ, ಮೇಲ್ವರ್ಗದವರು ತಮ್ಮ ಅನುಕೂಲಕ್ಕೋಸ್ಕರ ಕೆಳವರ್ಗಗಳು ಒಟ್ಟಾಗದಿದ್ದಾಗೆ ನೋಡ್ಕೊಂಡ್ರು. ಅದನ್ನೇ ಬ್ರಿಟಿಷರು ಫಾಲೋವನ್ನ ಮಾಡಿದ್ರು. ಇವತ್ತು ಕೂಡ ಈ ಕೋಮುವಾದಿಗಳು ಮಾಡ್ತಾ ಇರುವಂಥದ್ದು ಏನು ಅಂದ್ರೆ, ನಮ್ಮನ್ನ ಒಟ್ಟಿಗೆ ಸೇರ್ಸೋಕ್ ಬಿಡಲ್ಲ. ಒಂದು ಜಾತಿಯ ಆಧಾರದ ಮೇಲೆ, ಧರ್ಮದ ಆಧಾರದ ಮೇಲೆ, ಅಥವಾ ಲಿಂಗದ ಆಧಾರದ ಮೇಲೆ, ಅಥವಾ ಬೇರೆ ನಾನಾ ತಾರತಮ್ಯಗಳನ್ನ ತಂದು ಅವುಗಳ ಮೂಲಕ ನಮ್ಮನ್ನು ಒಡೆದು ಒಡೆದು ಮಡಗ್ತಾ ಇದ್ದಾರೆ ಹೊರತು ನಾವು ಒಂದಾಗಕ್ ಬಿಡ್ತಾ. ಅದಕ್ಕೋಸ್ಕರ ನಾನು ಸೌಹಾರ್ದತೆ, ನಾವೆಲ್ಲರೂ ಇವತ್ತು ಒಟ್ಟಿಗೆ ಸೇರಿದ್ದೀವಿ. ನಾವು ನಾನಾ ವರ್ಗಗಳಿಗೆ ಸೇರಿದಂಥವ್ರು, ಎಲ್ಲ ಕೃಷಿಕ ವರ್ಗದಿಂದ ಹಿಡಿದು ನಾವೇ ಇವತ್ತು ಬಹು ಭಾರತವನ್ನು ಪ್ರತಿನಿಧಿಸ್ತಾ ಇರುವಂಥವ್ರು. ನಾವು ಕಡಿಮೆ ಜನ ಇರ್ಬೋದು, ಇಡೀ ಭಾರತವನ್ನು ನಾವು ಪ್ರತಿನಿಧಿಸ್ತಾ ಇದ್ದೀವಿ. ಇವತ್ತು ಒಬ್ಬೊಬ್ಬರು ಒಂದೊಂದು ಕ್ಷೇತ್ರವನ್ನು ಪ್ರತಿನಿಧಿಸ್ತಾ ಇದ್ದೀವಿ. ಆದ್ರಿಂದ ನಮ್ಮೆಲ್ಲರ ಆಶಯ ಇವತ್ತು ಅವರೆಲ್ಲ ಕಂಡಂತ ಸಮಾಜವನ್ನ ನಿರ್ಮಿಸುವಂಥದ್ದು ಅವ್ರು ಕಟ್ಟಿದ್ದಾರೆ. ಅದನ್ನು ನಾವಿನ್ನೂ ಬಲವಾಗಿ ಸದೃಢವಾಗಿ ಕಟ್ಟಬೇಕು. ಅದಕ್ಕೆ ಏನೇ ಅಡೆತಡೆಗಳು ಬಂದರೂ ಕೂಡ, ನಮ್ಮನ್ನು ಎಷ್ಟೇ ಹೊಡೆದ್ರೂ ಕೂಡ ಅದಕ್ಕೆ ಜಗ್ಬಾರ್ದು. ಇನ್ನೊಂದು ಮಾತನ್ನು ಹೇಳ್ತೇನೆ, ಗಾಂಧೀಜಿಯವರು ಅವರ ಹೋರಾಟವನ್ನು ಮಾಡ್ತಾ ಮಾಡ್ತಾ ಏನು ಮಾಡ್ತಾ ಇದ್ರು ಅಂದರೆ, ಹಿಂದೂಗಳು ಹೋಗಿ ಜಾಮಿಯಾ ಮಸೀದಿಯಲ್ಲಿ ಭಾಷಣವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಮುಸ್ಲಿಂ ನಾಯಕರು ಬಂದು ನಮ್ಮ ಬಿರ್ಲಾ ಮಂದಿರದಲ್ಲಿ ಭಾಷಣವನ್ನ ಮಾಡ್ತಾ ಇದ್ರು. ಇವತ್ತು ಆ ಪರಿಸ್ಥಿತಿಯನ್ನ ನಾವು ಯೋಚನೆ ಮಾಡೋಕ್ಕೂ ಆಗಲ್ಲ. ಇವತ್ತು ಆ ಪರಿಸ್ಥಿತಿಯನ್ನು ಯೋಚನೆ ಮಾಡೋಕ್ಕೂ ಯಾಕಾಗಲ್ಲ ಅಂದ್ರೆ, ನಮ್ಮ ಸಮಾಜವನ್ನ, ನಮ್ಮ ಮನಸ್ಸುಗಳನ್ನ ಛಿದ್ರ ಛಿದ್ರವಾಗಿ ಒಡೆದಾಕಿದ್ದಾರೆ. ಅಂಥ ಮನಸ್ಸುಗಳನ್ನು ನಾವು ಕಟ್ಟಬೇಕಾದ್ರೆ ಈ ರೀತಿಯ ಕಾರ್ಯಕ್ರಮಗಳನ್ನು ನಾವು ನಿರಂತರವಾಗಿ ಮಾಡ್ತಾ ಇರಬೇಕು. ಮೊದಲು ನಮ್ಮ ಮನಸ್ಸುಗಳನ್ನು ಕಟ್ಟಿದ್ರೆ ಶತ್ರುಗಳನ್ನು ಹೊಡಿಬೋದು. ನಾವು ಒಗ್ಗಟ್ಟಿದ್ರೆ ನಮ್ಮ ಆಕ್ರೋಶ ಇರ್ಬೋದು, ಕೋಪ ಇರ್ಬೋದು, ಇವನ್ನೆಲ್ಲ ನಾವು ಹಿಡಿದಿಟ್ಕೊಂಡು ನಮ್ಮ ಶಕ್ತಿಯನ್ನಾಗಿ ಮಾಡ್ಕೊಳ್ಬೇಕು. ಅದನ್ನು ಗಾಂಧೀಜಿಯವರು ಹೇಳಿತ್ತು. ನಾವು ಅವತ್ತು ಗಾಂಧೀಜಿ ಹೇಳೋ ರೀತಿಯಲ್ಲಿ ಗಾಂಧೀಜಿಯವರ ಮಾತನ್ನು ಮೀರು ನಾವು ಕ್ರಾಂತಿ ಮತ್ತೊಂದನ್ನು ಹಿಡ್ಕೊಂಡಿದ್ರೆ ಸ್ವತಂತ್ರ ಬೇಗ ಬಡಿತಿದ್ದು ಇನ್ನೊಂದು, ಬಟ್ ಸಮಸ್ಯೆಗಳಾಯ್ತಾಯ್ತು. ಆದರೆ ಗಾಂಧೀಜಿಯವರು ಹೇಳಿತ್ತು, ಈ ಕೆನ್ನೆಗೆ ಹೊಡೆದ್ರೆ ಈ ಕೆನ್ನೆ ಕೊಡು. ಬ್ರಿಟಿಷರಿಗೆ ಆಗ್ಲಿಲ್ಲ, ಬೇರೆಯವ್ರನ್ನಾದ್ರೆ ಬೇಗ ನೇಣು ಹಾಕ್ಬೋದು, ಗುಂಡಿಟ್ಕೊಲ್ಬೋದು. ಗಾಂಧೀಜಿನ ಏನ್ ಕೊಲ್ಲಕ್ಕಾಗತ್ತೆ? ಏನನ್ನ ಯಾವುದು ಸತ್ಯ ಹೇಳುತ್ತೋ ಅದನ್ನ ನೇರವಾಗಿ ದಿಟ್ಟತನದಿಂದ ಗಾಂಧೀಜಿ ಹೇಳ್ತಾ ಇದ್ರು. ಗಾಂಧೀಜಿ ಯಾವುದೂ ಕೂಡ ಅಸತ್ಯವಾದಂಥದ್ದನ್ನ ಎತ್ತಿ ಹಿಡಿಲಿಲ್ಲ. ಒಂದು ಸಾಮಾನ್ಯ ವರ್ಗದ ಉಪ್ಪನ್ನೇ ಎತ್ಕೊಂಡು ಗಾಂಧೀಜಿ ಹೇಳಿದ್ರು. ಆದರೂ ಕೂಡ ಗಾಂಧೀಜಿ ಅಹಂ ಅಂತ ಹೇಳಿಲ್ಲ. ನಾನು ಯಾವ ಚಳುವಳಿಯನ್ನೂ ಮಾಡಲಿಲ್ಲ, ನಾನು ಯಾವ ಚಳುವಳಿಯನ್ನು ಮಾಡಲಿಲ್ಲ, ನಾನು ಜನರೇ ಸಾಮಾನ್ಯವಾಗಿ ಜನರೇ ಚಳುವಳಿಯನ್ನ ಮಾಡಿದ್ರು, ಅದನ್ನು ನಾನು ಮುನ್ನಡೆಸಿದೆ ಅಂತಾರೆ. ನೋಡಿ ಎಷ್ಟು ದೊಡ್ಡ ಗುಣ ಅಂದರೆ, ನಾವು ಯಾವಾಗಲೂ ಕೂಡ ಇವತ್ತು ನಾನು ಲೀಡ್ರು ಲೀಡ್ರು ಅನ್ಕೊಂತೀವಿ, ನಾವು ಅಹಮ್ಮಿಂದ ಸಾಯ್ತೇವೆ. ಅದಕ್ಕೆ ಹೇಳುವಂಥದ್ದು ಬುದ್ಧ ಭಗವಾನ್ ಹೇಳುವಂಥದ್ದು ಅದನ್ನೇ, ನಾವು ನಮ್ಮನ್ನೆಲ್ಲ ಒಟ್ಟು ಇದನ್ನು ನಮ್ಮ ಆಸೆಗಳನ್ನು ತ್ಯಜಿಸಿ ನಮ್ಮ ಒಂದು ಉದ್ದೇಶ ಏನು ಅಂದರೆ, ಒಂದು ಸಮಾಜ ಮುಂದಿನ ನನ್ನ ಪೀಳಿಗೆಗೆ ಅದು ಸುಂದರವಾದಂಥ ಕುವೆಂಪು ಕಂಡ ಸಮಾಜವನ್ನು ಅಥವಾ ಬಸವಣ್ಣ ಕಂಡ ಸಮಾಜವನ್ನು, ಬಾಬಾ ಸಾಹೇಬರು ಕಂಡಂಥ ಸಮಾಜವನ್ನು ಕಟ್ಟುವಂಥ ಪ್ರಯತ್ನವನ್ನು ಮಾಡಬೇಕು. ಸಮಯ ಕಡಿಮೆ ಇರೋದ್ರಿಂದ ನಾನು ಈ ಅವಕಾಶವನ್ನು ನೀಡಿದಂಥ ಎಲ್ಲ ಈ ಕಾರ್ಯಕ್ರಮವನ್ನು ಆರ್ಗನೈಸ್ ಮಾಡಿದಂಥ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಅರ್ಪಿಸ್ತೀನಿ. ಜೈ ಭೀಮ್, ಜೈ ಭಾರತ್.